ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಏ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಏ ಶಾರದೆ ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು, ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಏ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಏ ಶಾರದೆ.
ಪ್ರವಾಸವನ್ನು ಕೈಗೊಂಡ್ವಿ. ಅದ್ದೂರಿಯಾಗಿ ಶಾಲಾ ಪ್ರವಾಸ ಇದನ್ನ ಆ, ವಾರ್ಷಿಕೋತ್ಸವವನ್ನು ಮಾಡಿದ್ವಿ. ಮತ್ತು ಮ- ಮಕ್ಕಳಿಗೆ ನಾವು ಇಂಗ್ಲಿಷ್ ಮೀಡಿಯಂ ಓಪನ್ ಮಾಡ್ತಿದೀವಿ ಅಂತಂದ್ರೆ ಯಾಕೋ ಏನೋ ಗೊತ್ತಿಲ್ಲ, ನಮ್ಮ ಪೋಷಕರಿಗೆ ಅದು ಅರ್ಥ ಆಗ್ತಾ ಇತ್ತೋ ಅಥವಾ ಬೇಜವಾಬ್ದಾರಿನೋ ಗೊತ್ತಾಗ್ತಿಲ್ಲ. ಇಲ್ಲಿ ನಮ್ದು ತರೀಕೆರೆ ತರೀಕೆರೆ ಇದರಲ್ಲಿ ಪಟ್ಟಣದಲ್ಲಿ ಸರ್ಕಾರಿ ಶಾಲೆಗಳಿಗಿಂತ ಖಾಸಗಿ ಶಾಲೆಗಳೇ ಜಾಸ್ತಿ ಆಗಿದೆ. ಹಂಗಾಗಿ ನಮ್ಮ ಶಾಲೆಯಲ್ಲಿ ಎಷ್ಟು ವಿಧವಾಗಿ ಕೇಳ್ಕೊಂಡ್ರು ಕೂಡ ಅಡ್ಮಿಷನ್ ಮಾಡ್ಲಿಕ್ಕೆ ತುಂಬಾ ಹಿಂದೆ ಮುಂದೆ ನೋಡ್ತಿದ್ದಾರೆ. ಈಗ ಏನ್ ಸ- ಸಾವಿರದ ಒಂಬೈನೂರ ತೊಂಬತ್ತೈದರ ಇಂಚೆ ಎಲ್ಲ ಸರ್ಕಾರಿ ಶಾಲೆಗಳೇ ಇದ್ದಿದ್ದು, ಖಾಸಗಿ ಶಾಲೆಗಳು ಇರ್ಲಿಲ್ಲ. ಈಗ ಉನ್ನತ ಹುದ್ದೆಗಳಲ್ಲಿರ್ತಕ್ಕಂಥ ಅಧಿಕಾರಿಗಳೆಲ್ಲರೂ.
ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಉಪಯೋಗ ಉಪಯೋಗಕ್ಕೆ ಬರ್ತಕ್ಕಂಥ ಒಳ್ಳೆಯ ಒಂದು ಸಮಾರಂಭ. ಈ ಒಂದು ಸಮಾರಂಭದ ವೇದಿಕೆಯಲ್ಲಿ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕಾಂತರಾಜ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನೌಕರ ಸಂಘದ ಅಧ್ಯಕ್ಷರೇ ಮತ್ತು ಈ ಮಕ್ಕಳಿಗೆ ಪಠ್ಯಪುಸ್ತಕ ನೋಟ್ ಪುಸ್ತಕಗಳನ್ನು ನೀಡ್ತಕ್ಕಂಥ ದಾನಿಗಳಾಗಿರ್ತಕ್ಕಂಥ ಅಣ್ಣಯ್ಯನವರೇ, ಹಾಗೆ ಇಲ್ಲಿರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಮತ್ತು ಸದಸ್ಯರೇ, ಎಲ್ಲ ನಮ್ಮ ಆ, ಪತ್ರಿಕಾ ಆ, ಬಂಧುಗಳೇ, ಸ್ನೇಹಿತರೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ನಾವು ಈ ಶಾಲೆ ಸಮಾಜದ ಪುಟ್ಟ ಅಂಗ.
ನಿಮಿತ್ತ ಈ ಕಾರ್ಯಕ್ರಮವನ್ನು ನಾವು ಮುಗಿಸ್ಬೇಕಾದ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ಈಗ ಅಧ್ಯಕ್ಷೀಯ ನುಡಿಗಳನ್ನು ಆಡ್ಬೇಕು ಅಂತ ನಮ್ಮ ಸರ್ ಹೇಳ್ದಂಗೆ ಇವತ್ತು ಬಹಳ ಸಂತೋಷದ ಕ್ಷಣಗಳು ನನಗೆ. ಏಕೆ ಅಂತಂದರೆ ಇಂಥ ಒಂದು ನಮ್ಮ ಶಾಲೆ, ಏಕೆ ಅಂತಂದರೆ ನಮ್ಮ ಅಣ್ಣಯ್ಯನವರು ನಮಗೆ ಭಾಳ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಒಂದು ಒಡನಾಟ.
ಅವರು ಯಾವಾಗಲೂ ನಾವು ಇಲ್ಲಿ ಇದ್ದ ಸಂದರ್ಭದಲ್ಲಿ ಅವರು ಈ ಶಾಲೆ ಹಳೆ ವಿದ್ಯಾರ್ಥಿ, ಈ ಅವ್ರು ಕೌನ್ಸಿಲರ್ ಆಗಿದ್ಕಿಂದನೂ ನಮ್ಮ ಶಾಲೆ ಏನು ಅಂತ ಹೇಳಿದ್ರು ತಕ್ಷಣಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟು ಆ ಕೆಲಸವನ್ನ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಕ್ಕಂಥ ಪ್ರಜ್ಞೆ ಉಳ್ಳ ಕೌನ್ಸಿಲರ್ ಆಗಿದ್ರು, ಪೋಷಕರು ಆಗಿದ್ರು ಈ ಭಾಗದಲ್ಲಿ. ಅವರು ಒಂದು ಈ ಒಂದು ನಮ್ಮ ಶಾಲೆಗೆ ತಮ್ಮ ಮಗಳ ಹೆಸರ ನೆನಪಿನಲ್ಲಿ ನಾನು ನೋಟ್ ಪುಸ್ತಕಗಳನ್ನ ವಿತರಣೆ ಮಾಡಬೇಕು ಅಂತ ಅಂದ್ರು. ಏಕೆಂತಂದ್ರೆ ಅವರು ಅವ್ರೀಗ ಮನದಾಳದ ನುಡಿಗಳನ್ನ ಹೇಳಿದ್ರು, ನಾನು ಓದಿಲ್ಲ, ನಾನು ಓದದೇ ಇದ್ರು ಬೇರೆ ವಿದ್ಯಾರ್ಥಿಗಳಿಗೆ ಒಂದು ಹುಲ್ಕಡ್ಡಿನೂ ಆಸರೆ ಅಂತ ನಾವ್ ಹೇಳ್ತೀವಿ. ಅಂತ ಹುಲ್ಕಡ್ಡಿನೂ ಆಸರೆ ಅಂತಂದ್ರೆ ನಮ್ಮ ಅಣ್ಣಯ್ಯನವರು ನಾನು ಓದದೇ ಇರ್ಬೋದು. ಇವತ್ತು ಸಾಕಷ್ಟು ಜನ ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ, ಸಮಾನತೆ ಶಾಲೆ ಅಂತಂದ್ರೆ ಇಲ್ಲಿ ಒಂದ್ ರೀತಿ ಸಮಾನತೆ ಇರುತ್ತೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲ ಮಕ್ಕಳು ನಮ್ಗೆ ಒಂದೇ ಇಲ್ಲಿ ಇಲ್ಲಿ ಆ ಭೇದ ಭಾವ.
ಈ ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ಶಾಲೆಯ ಪರವಾಗಿ ಆಭಾರಿಯಾಗಿದ್ದೇನೆ. ಈ ಕಾರ್ಯಕ್ರಮವನ್ನು ಕುರಿತು ಅಣ್ಣಯ್ಯವರು ನಮ್ಮ ನಾಲ್ಕು ನುಡಿಗಳನ್ನು ನುಡಿಬೇಕು ಅಂತ ಹೇಳ್ತೇವೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂತ ಎಸ್ ಸಿ ಸಾಹೇಬರಾದಂಥ ಕಾಂತ ಸಾಹೇಬ್ರೆ ಮತ್ತು ಅಧ್ಯಕ್ಷರಾದಂಥ ಕಾಂತವ್ರೆ ಮತ್ತು ಬಿ ಎಸ್ ಅವರೇ, ರಾಮಚಂದ್ರ ಅವರೇ, ರಾಜ ಅವರೇ, ವಿನೋದ್ ನಾಡಿಗೆ ಅವರೇ, ಮತ್ತು ಸುನೀಲ್ ಅವರೇ, ಮತ್ತು ಎಲ್ಲ ನನ್ನ ಪತ್ರಕರ್ತರೇ, ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಈ ವಾರ ಒಂದು ವಾರದ ವಾರದಲ್ಲಿ ಹಮ್ಮಿಕೋಬೇಕಿತ್ತು ಇದನ್ನ. ಅದು ಕಾರಣಾಂತರದಿಂದ ಆಗಿಲ್ಲ. ಯಾಕಂದ್ರೆ ಎ ಸಿ ಸಾಹೇಬ್ರ ಮೂಲಕನೇ ಆಗ್ಬೇಕನ್ನೋದಕ್ಕೆ ತಡವಾಗಿರ್ಬೋದು. ಹಾಗಾಗಿ ಅದು ಇವತ್ತು ಕೂಡ್ ಬಂದಿದೆ. ಮಕ್ಕಳೇ, ನಾನು ಈ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಈ ಶಾಲೆಯಲ್ಲಿ ಓದಿದ್ದೀನಿ. ನಾನು ಈ ಶಾಲೆಯಲ್ಲಿ ಓದಿರೋದ್ರಿಂದ ನಾವು ಯಾವಾಗಲೂ ಈಗಾಗಿರ್ಬೋದು, ಮುಂದೆ ಆಗಿರ್ಬೋದು, ಮತ್ತೆ ಮಂಜಪ್ಪನವರಿದ್ರು, ಆಮೇಲೆ ನಾಗರಾಜಪ್ಪನವರಿದ್ರು, ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಈ ಶಾಲೆಗೆ ಏನಾರೇ ಫೋನ್ ಮಾಡಿದ್ರೆ ಸಾಕು, ನೀರಿನ ಸಮಸ್ಯೆ ಇರ್ಬೋದು, ಇಲ್ಲ ಬೇರೆ ಏನೇ ಇರ್ಬೋದು, ಆ ಕ್ಷಣಕ್ಕೆ ಬಂದು ನಾವು ಅದನ್ನು ಬಗೆಹರಿಸೋಂಥದ್ದನ್ನ ಮಾಡಿದ್ದೀವಿ. ಹಿಂದೆನೂ ಕೂಡ ನೋಟ್ಸ್ ಬುಕ್ಸ್ಗಳನ್ನ ಕೊಡೋಂಥದ್ದನ್ನ ಇಲ್ಲಿ ನಾನು ರೂಢಿಸ್ಕೊಂಡ್ ಬಂದಿದ್ದೆ. ಮೊನ್ನೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ರಾಮಚಂದ್ರಪ್ಪನವ್ರಿಗೆ ಹೇಳಿದೆ, ಯಾವುದೇ ಮಕ್ಕಳು ಬಂದ್ರೂ ನೋಟ್ಸ್ ಬುಕ್ಕು ಇಲ್ಲ ಅಂತಂದರೆ ಮತ್ತೆ ಅವ್ರನ್ನ ವಾಪಸ್ ಕಳಿಸೋದು ಬೇಡ. ಇಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳು ಮತ್ತು ಬೇರೆ ವರ್ಗದ ಮಕ್ಕಳು ಅನ್ನೋಂಥದ್ದು ಬೇಡ, ಯಾವುದೇ ಮಕ್ಕಳು ಬಂದ್ರೂ ಎಲ್ಲ ಮಕ್ಳಿಗೂ ನೋಟ್ಬುಕ್ಸು ಮತ್ತು ಪೆನ್ನನ್ನು ವಿತರಣೆ ಮಾಡಬೇಕು ಅಂತೇಳಿ ನಾನು ಹೇಳಿದಾಗ, ಆಯ್ತಣ್ಣ ಈಗ ಲಾಸ್ಟ್ ಟೈಮ್ ಈಗ ಸ್ಕೂಲು ಸ್ಟಾರ್ಟ್ ಆದಂಥ ಟೈಮಲ್ಲಿ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಈ ಎರಡು ನೋವನ್ನ ನಾನು ತುಂಬ ಅನುಭವಿಸಿರೋದ್ರಿಂದ ಶಾಲೆ ಓ ವಿದ್ಯಾಭ್ಯಾಸ ಒಂದು ಮತ್ತು ಹಸುವು ಅವೆರಡೂ ನಾವು ಜೀವನದಲ್ಲಿ ಎರಡೂ ಸಮ ನಾನು ಬಂದವರು. ಮತ್ತೆ ವೈಯಕ್ತಿಕವಾಗಿ ಕಷ್ಟ ಸುಖ ಜೀವನದಲ್ಲಿ ಅದೆಲ್ಲ ನೂರಾರು ಬರುತ್ತೆ, ಅದೆಲ್ಲ ಎಲ್ಲರಿಗೂ ಇದ್ದಂಥದ್ದೇ. ಆದರೆ ಈ ಹಸುವು ಅನ್ನೋಂಥದ್ದು ಮತ್ತೆ ಈ ವಿದ್ಯಾಭ್ಯಾಸ ಇರಲಿಲ್ಲ ಅಂತ ನೋವು ಇದೆಯಲ್ಲ, ಆ ನೋವನ್ನ ನಾನು ತುಂಬ ಅನುಭವಿಸಿದ್ದೀನಿ. ಹಾಗಾಗಿ ನಾನು ಅದೆರಡನ್ನ ಮಾತ್ರ ನನ್ನ ಕಿವಿಯಿಂದ ಕೇಳಿದ್ರೆ ನಾನು ಸಹಕಾರ ಮಾಡಬೇಕು ಹಸು ಅಂದರಿಗೆ ಮತ್ತೆ ಯಾವುದೇ ವಿದ್ಯಾರ್ಥಿಗಳಿಗಾಗಿರ್ಲಿ ನನ್ನ ಕೈಯಲ್ಲಿ ಇದ್ದಂಥದ್ದು. ವಿದ್ಯಾರ್ಥಿಗಳೇ, ಇವತ್ತೇನಾದ್ರೆ ಸಂಸ್ಕೃತಿ ಉಳಿದಿದೆ ಅಂತಂದ್ರೆ ಈ ನಾಡಲ್ಲಿ ಕನ್ನಡ ಶಾಲೆಯಿಂದ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇವತ್ತು ಕನ್ನಡ ಶಾಲೆಯಲ್ಲಿ ಓದಿರೋಂಥವ್ರು ಒಳ್ಳೆ ಅಧಿಕಾರಿಗಳಾಗಿದ್ದಾರೆ, ನಾವು ಕಂಡಂಗೆ ಒಳ್ಳೆ ಅಧಿಕಾರಿಗಳಾಗಿದ್ದಾರೆ, ಒಳ್ಳೆ ಉನ್ನತ ಸ್ಥಾನದಲ್ಲಿದ್ದಾರೆ. ಅದೇ ಸರ್ಕಾರಿ ಶಾಲೆಯಲ್ಲಿ ಓದಿರೋಂಥವ್ರು ಇಲ್ಲಿ ಯಾವ ಜನಸಾಮಾನ್ಯರ ಕೈ ಸಿಗೋಂಥ ಹುದ್ದೆಗೆ ಯಾರು ಕೂಡ ನೋಡಿಲ್ಲ ನಾನು. ಇಲ್ಲ ಫಾರಿನ್ನು, ಇಲ್ಲ ಬೆಂಗಳೂರು, ಇಲ್ಲ ಇಂಜಿನಿಯರು, ಈ ರೀತಿಯಾದಂಥ ಅವ್ರ ಮೆಂಟಾಲಿಟಿನೇ ಆ ಸೇವೆಯಲ್ಲೇ ತೊಡಗಿದಾರೆ ಹೊರತು ಈ ಕನ್ನಡ ಶಾಲೆಯಲ್ಲಿ ಏನು ಓದಿದ್ದಾರೆ ಅವರೇ ಅಧಿಕಾರಿಗಳಾಗಿ ಜನಸಾಮಾನ್ಯರ ಕೆಲಸ ಮಾಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಾವು ಈಗ ಕಳೆದು ಎರಡು ಮೂರು ನಾಲ್ಕೈದು ಸ್ಟೇಟ್ ಕಮಿಷನ್ ಎಸ್ ಸಿ ಸಾಹೇಬ್ರುಗಳು ನೋಡಿದ್ದೀವಿ. ಆದರೆ ಕಾಂತರಾಜ್ ಸರ್ ಅಂತ ಅಧಿಕಾರಿಗಳನ್ನ ಕಡಿಮೆ ನಾನು ನೋಡಿದ್ದು. ಹಿಂದೆ ವಿಜಯಕುಮಾರ್ ಸರ್ ಅಂತ ಇದ್ರು, ಅವರು ದಲಿತರ ಭೂಮಿಗೆ ಈ ಬಂದಾಗ ಕೆಲವು ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ಒಬ್ಬ ಬಹಳ ಉನ್ನತ ವರ್ಗದವನು ಜಗಳಕ್ಕೆ ಬಂದಂಥ ಸಂದರ್ಭದಲ್ಲಿ ಹೇಳಿದ್ರು, ಅವ್ರ ಮೇಲೆಲ್ಲಾರ ನಿನ್ ಕೈ ಹಾಕಿದ್ರೆ ಆರು ತಿಂಗಳು ಒಳಗಿರಲ್ಲ ಅಂತ ಹೇಳಿ ನನ್ನ ಎದುರಿಗೆ ಹೇಳಿದ್ರು ಅವರು. ವಿಜಯ್ ಕುಮಾರ್ ಸರ್ ಅವರು ಪಾಪ ತೀರೋದ್ರು. ಅವ್ರನ್ನ ಕಂಡಂತ ನಿನ್ನ ಬಾಕಿ ಎ ಸಿ ಸಾಹೇಬ್ರೊಳಗೆ ಅಷ್ಟು ಗಮನ ಹರಿಸಿ ದಲಿತರು ಬಗ್ಗೆ ಆಗಿರ್ಬೋದು, ಇಲ್ಲ ಶಾಲೆ ಮಕ್ಕಳ ಬಗ್ಗೆ ಆಗಿರ್ಬೋದು, ಇಲ್ಲ ಹಾಸ್ಟೆಲ್ ಬಗ್ಗೆ ಆಗಿರ್ಬೋದು, ನಾವು ಗಮನಿಸಿದಾಗೆ ಅವ್ರಿಗೆ ಎರಡು ವರ್ಷ ಬಂದಂಥ ಸಂದರ್ಭದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ, ಹಲವಾರು ಕಾರ್ಯಕ್ರಮ ಮಾಡಿದ್ದಾರೆ, ಶಾಲೆಗಳಿಗೆ ಭೇಟಿಯಾಗಿದ್ದಾರೆ, ಆಮೇಲೆ ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ಭೇಟಿಯಾಗಿ ಅಲ್ಲಿ ಒಳ್ಳೊಳ್ಳೆ ಇದನ್ನ ಸ್ಪೀಚ್ ಮಾಡಿ ಹೇಳಿದ್ದಾರೆ ಮಕ್ಕಳಿಗೆ, ಯಾವ ರೀತಿ ನಾನು ಬಂದೆ, ನಾನು ಬೆಳೆದು ಬಂದಿದ್ದು ಯಾವ ರೀತಿ ಅಂತೇಳಿ. ಹಾಗಾಗಿ ಇವತ್ತು ನಮಗೇನು ಅನಿಸ್ತಂದ್ರೆ ಸಾಹೇಬ್ರ ಮೂಲಕನೇ ಇವತ್ತು ಈ ಬುಕ್ಸನ್ನ ವಿತರಣೆ ಮಾಡ್ಬೇಕನ್ನೋಂಥದ್ದು ನಮ್ಮ ಮನಸ್ಸಿಗೆ ಬಂತು. ಹಾಗಾಗಿ ರಾಮಚಂದ್ರಪ್ಪನವರಿಗೆ ಹೇಳಿದಾಗ, ಹೇ ಇದು ಒಳ್ಳೆ ಕಾರ್ಯಕ್ರಮ, ಏನೋ ಅವ್ರ ಕೈಯಿಂದಲೇ ಇವತ್ತು ವಿತರಣೆ ಮಾಡೋಂಥದ್ದಾಗಲಿ ಅಂತ ಹೇಳಿ ನಮ್ಮ ಸ್ನೇಹಿತರಿಗೆ ಮತ್ತೆ ನಮ್ಮ ಪತ್ರಕರ್ತ ನಮ್ಮ ನಾಗಣ್ಣರಿಗೆ ಸಿರಪ್ಪರಿಗೆಲ್ಲ ಹೇಳಿದಾಗ, ಆಯ್ತು ಒಳ್ಳೆ ಕಾರ್ಯಕ್ರಮ, ನಮ್ಮ ಶಾಲೆ ನಾವೆಲ್ಲ ಓದಿರೋಂಥ ಶಾಲೆ ಅಂತ ಹೇಳಿ ಅವರೆಲ್ಲ ಇವತ್ತು ಕಾರ್ಯಕ್ರಮ ಅಂಟ ಇವತ್ತು ಬೇರೆ ಬೇರೆ ಏನೇನೋ ಇದ್ದು ಅವ್ರಿಗೆ ಇವತ್ತು ಪತ್ರಕರ್ತರದ್ದು ಎಲ್ಲ ಇದಾವೆ. ಅದೇ ಸಾಹೇಬರಿಗೆ ಈಗ ಅರ್ಜೆಂಟ್
ಶ್ರೀಯುತ ಅಣ್ಣಯ್ಯರವರು ಅವರು ಓದಿದ ಶಾಲೆಗೆ ಏನು ವಾಪಸ್ ಕೊಡಬೇಕು ಅಂತ ಅವರ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡ್ತಿದ್ದಾರೆ. ಒಂದು ಸುಂದರ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಅನಂತಪ್ಪ ಸರ್ ಅವರೇ, ಬಿ ಒ ಸರ್ ಅವರೇ, ಅತಿಥಿಗಳಾದ ರೇವಣ್ಣರವರೇ, ಶಾಲಾ ಮುಖ್ಯೋಪಾಧ್ಯಾಯರಾದಂಥ ಎಂ ವಿ ರಾಮಚಂದ್ರಪ್ಪ ಸರ್ ಅವರೇ, ಅದೇ ರೀತಿ ಕಾರ್ಯಕ್ರಮದ ಕೇಂದ್ರದಲ್ಲಿರ್ತಕ್ಕಂಥ ಶ್ರೀಯುತ ಅಣ್ಣಯ್ಯನವರೇ, ರಾಮಚಂದ್ರವರೇ, ಅದೇ ರೀತಿ ರಾಜರವರೇ, ಅದೇ ರೀತಿ ನಮ್ಮ ದೂರ ಸುನೀಲ್ರವರೇ, ಮತ್ತು ನಾಗರಾಜ್ ಸರ್ ಅವರೇ, ಮತ್ತು ನಮ್ಮ ನಾಡಿಗರ್ ಸರ್ ಅವರೇ, ಸಿದ್ದರಾಮಪ್ಪ ಸರ್ ಅವರೇ, ನಮ್ಮ ಹಿರಿಯ ವಕೀಲರಾಗಿರ್ತಕ್ಕಂಥ ಸುರೇಶ್ ಚಂದ್ರ ಸರ್ ಅವರೇ, ಶಿಲ್ಪಾ ಮೇಡಮ್ರವರೇ, ಶ ಮತ್ತು ಇನ್ನಿತರ ಎಲ್ಲ ಗಣ್ಯರೇ, ಅದೇ ರೀತಿ ನಮ್ಮ ಶಾಲೆಯ ಎಲ್ಲ ಗುರುವೃಂದದವರೇ ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳೇ, ನಿಜವಾಗ್ಲೂ ಕೂಡ ನನಗೆಲ್ಲೋ ಒಂದು ಕಡೆ ಈ ಶಾಲೆಯನ್ನು ನೋಡಿದಾಗ, ಮಕ್ಕಳನ್ನ ನೋಡಿದಾಗ, ಅವ್ರ ಮುಖವನ್ನು ನೋಡಿದಾಗ ನಮ್ಮ ಬಾಲ್ಯದ ನೆನಪು ಮತ್ತು ನನ್ನ ಶಾಲಾ ದಿನಗಳು ನೆನಪಾದವು. ನಾನು ಕೂಡ ಇದೇ ರೀತಿ ಇದೇ ಒಂದು ಸ್ಥಿತಿನಲ್ಲಿ ಓದಿ ಓದಿ ಬಂದಿರತಕ್ಕಂಥವ್ನು. ಹಳ್ಳಿ ಶಾಲೆಯಲ್ಲಿ ಕನ್ನಡ ಮೀಡಿಯಮಲ್ಲಿ ಓದಿ ಬಂದಿರತಕ್ಕಂಥವ್ನು. ನಾನು ಕೂಡ ನಾನು ಕೊಡೋದು ಸಹ ನಾನು ಒಬ್ಬ ಅಧಿಕಾರಿಯಾಗಿರ್ತೀನಿ. ನನ್ನ ಶಾಲೆ ಕಳೆದ ಎರಡು ವರ್ಷದಿಂದ ನಾನು ಕೂಡ ಒಂದು ಬ್ಯಾಗ್ ಇರ್ಬೋದು, ನೋಟ್ಬುಕ್ಗಳಿರ್ಬೋದು, ವಾಟರ್ ಬಾಟ್ಲು ಮತ್ತು ಜಾಮೆಟ್ರಿ ಬಾಕ್ಸನ್ನು ಪ್ರತಿ ಪೆನ್ಗಳನ್ನು ಪ್ರತಿ ವರ್ಷ ಕಳೆದ ಎರಡು ವರ್ಷದಿಂದ ನಾನು ಕೂಡ ಅದನ್ನು ಬಳಸ್ಕೊಂಡು ಬಂದಿದ್ದೇನೆ. ಆದರೆ ನಮ್ಮ ಅಣ್ಣಯ್ಯನಂಥವ್ರು ಒಬ್ಬ ಸಾಮಾನ್ಯ ಒಂದು ವ್ಯಾಪಾರವನ್ನು ಮಾಡ್ತಿರ್ತಕ್ಕಂಥವ್ರು, ಹೂವಿನ ವ್ಯಾಪಾರ ಮಾಡ್ತಿರ್ತಕ್ಕಂಥವ್ರು.
ಕಾಣ್ತೀರಾ ಕುತ್ಕೊಳ್ರಿ.
ಯಾರೋ ನಾನು ಬರ್ತಿಲ್ಲ ನಾನು ಬರ್ತಿಲ್ಲ ಅಂತ.
ಹಾ, ಕೈ ಕೊಟ್ಬಿಡ್ರಿ ಕಡೆಗೆ, ಆ ಥರ ತಿರುಗಿಸಿ. ಅಲ್ಲೇ ಆ ಕಡೆ ಆ ಕಡೆ ತಿರುಗಿ. ಎಲ್ಲ ಆ ಕಡೆ ತಿರುಗಿಸಿ. ತಗೊಳಪ್ಪ, ಆ ಕಡೆ ತಿರುಗು.
ಇಲ್ಲಿ ಈ ಕಡೆ ಬರ, ಆ ಕಡೆ ತಗೊಂಡು. ಲೈಟ್ ಆಫ್ ಮಾಡ್ಬೇಕಾಯ್ತಾನೆ? ಲೈಟ್ ಆಫ್ ಆಗ್ಬೇಕು. ಲೈಟ್ ಆಫ್ ಮಾಡಿದ್ರೆ
Sir, please wait.
ಎಲ್ಲ ಚಪ್ಪಾಳೆ ಹಾಕಲ್ವಾ ಮಕ್ಕಳು?
ಬುಕ್ ಕೈಯಲ್ಲಿದೆಯಾ? ಬುಕ್ ಕೈಯಲ್ಲಿದೆಯಾ?
ಬುಕ್ ಇದೆ.
ಕೈಯಲ್ಲಿ ಬುಕ್ ಇತ್ತಲ್ಲ.
ಎಸ್.